ಬೆಳಗಾವಿ ಜಿಲ್ಲಾದಾಗ ಮಾಡೋ ಅಂಥದ್ದು vangibath ತೋರಿಸ್ಕೊಡ್ತೀನಿ
ಹ್ಞೂ ಸೊ ವಾಂಗಿಬಾತಿಗೆ ಬೇಕಾಗುವಂಥ ಮಸಾಲೆನೂ ನೀನೇ ಮಾಡ್ಕೊಳ್ತಿರೋದು ಭಾಳ ವಿಶೇಷ ಅನ್ಸತ್ತೆ.
ನೋಡಿ.
ತರಿ ತರಿ ಇರಬೇಕು.
ತರಿ ತರಿಯಾಗಿ ಡ್ರೈ ಮಸಾಲೆನ ತುಂಬೋದು.
ಓಕೆ
ಎಷ್ಟು ಚಂದ ಕುದಿಯಾಕತೈತೆ ನೋಡು.
ಓಕೆ,
ತುಪ್ಪ ಹಾಕಿದ್ರೆ ಅದ್ರ ಟೇಸ್ಟ್ ಚಲೋ ಅನ್ನಿಸ್ತೈತಿ.
ಚಲೋ ಅನ್ನಿಸ್ತದೆ. ನಮಸ್ಕಾರ ರೀ, ಶರಣು ಶರಣಾರ್ಥಿ. ವಿಶಿಷ್ಟ ರುಚಿ ಯೂಟ್ಯೂಬ್ ವಾಹಿನಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ಕೂಡ ನಮ್ಮ ಅಮ್ಮನ ಕೈ ರುಚಿ ಎನ್ನುವಂತಹ ಸಂಚಿಕೆ ಒಳಗ ನಮ್ಮಕ್ಕ ಶ್ರೀಮತಿ ಶಾರದಾ ವಿವೇಕ್ ಭೋಜ್ ಅವರದಾರ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಶಾರದಕ್ಕ ನಮಸ್ಕಾರ.
ನಮಸ್ಕಾರ.
ಇವತ್ತಿನ ಸಂಚಿಕೆ ಒಳಗೆ ಏನು ತೋರಿಸ್ಕೊಡ್ತಿ?
ನಾನು ಬೆಳಗಾವಿ ಜಿಲ್ಲಾದಾಗ ಮಾಡೋ ಅಂಥದ್ದು vangibath ತೋರಿಸ್ಕೊಡ್ತೀನಿ
ಹಂಗಾರೆ ತಡ ಯಾಕ, ಬರ್ರಿ ಇದಕ್ಕೆ ಏನು ಬೇಕು ಅಂತ ನೋಡೋಣ್ರಿ, ಆಮೇಲೆ ಇದನ್ನ ಹ್ಯಾಂಗ್ ಮಾಡೋದು ಅಂತ ನೋಡೋಣ. ಮೊದಲು ಮಸಾಲೆ ಮಾಡ್ಕೊಳ್ಳಿಕತ್ತಾರ.
ಅಗ್ದಿ ಸಿಮ್ ಇಟ್ಕೊಂಡೇನ ಗ್ಯಾಸ್, ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ ಹ್ಞೂ
ಮೊದಲು ಧನಿಯಾ ಕಾಳು ಹಾಕೀನಿ, ಒಂದು ವಾಟಿ ತೊಗೊಂಡೇನೆ.
ಹ್ಞೂ ಹ್ಞೂ
ಅದನ್ನು ಸ್ವಲ್ಪ ಬಿಸಿ ಮಾಡೋದು, ಭಾಳ ಏನಿಲ್ಲ.
ಹ್ಞೂ ಹ್ಞೂ ಸೊ ವಾಂಗಿಬಾತಿಗೆ ಬೇಕಾಗುವಂಥ ಮಸಾಲೆನೂ ನೀನೇ ಮಾಡ್ಕೊಳ್ತಿರೋದು ಭಾಳ ವಿಶೇಷ ಅನ್ಸಕತ್ತೈತೆ ನನಗೆ.
ಹೌದು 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 ಹೌದು.
ಹಾಂ
ಇದನ್ನೀಗ ತಾಟಿಗೆ ಹಾಕ್ಕೊತೇನೆ.
ಹ್ಞೂ ಹಾಂ ಓ,
ಸ್ವಲ್ಪ ಆರ್ಬೇಕು, ಚಲೋ ಆಗ್ತೈತಿ.
ಈಗ ಜೀರಿಗೆ.
ನೆಕ್ಸ್ಟ್ ಜೀರಿಗೆ, ಒಂದೆರಡು ಟೀ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಹಂಗೆ ಬೆಚ್ಚಗೆ ಮಾಡಿಕೊಂಡು
ಹ್ಞೂ ಹ್ಞೂ
ಎಳ್ಳು ಚಟಪಟ ಅಂತ ಸಿಡಿತೈತೆ ಅನ್ನೋಣ.
ಹ್ಞೂ ಹ್ಞೂ ಹ್ಞೂ
ಗ್ಯಾಸ್ ಅಗ್ದಿ ಸಿಮ್ ಇಟ್ಕೊಂಡು ಆಮೇಲೆ ಎಳ್ಳು ಹುರ್ಕೋಬೇಕು.
ಹ್ಞೂ ಹ್ಞೂ ಓಕೆ.
ಹಿಂಗೆ ದುಂಡಗಾದ್ವಂದ್ರೆ ಇಷ್ಟು ಸಾಕು ನೋಡು.
ಹ್ಞೂ ಓಕೆ. ಹ್ಞೂ
ದಾಲ್ಚಿನ್ನಿ ಹಾಕೊಳ್ಳೋಣ, ಅದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋಣ.
ಹ್ಞೂ ಓಕೆ.
ಎರಡು ತುಕಡಿ ಆದರೆ ಸಾಕಿಷ್ಟು.
ಹ್ಞೂ
ಇಷ್ಟು ಸಾಕು.
ಓಕೆ.
ಯಾಲಕ್ಕಿನೂ ಅಷ್ಟೆ ಸಿಪ್ಪಿ ಸಕ್ಕಟ ತೊಗೊಂಡೇನಿ, ಅವನು ಒಂದು ಜರಾನ ಬೆಚ್ಚಗೆ ಮಾಡ್ಕೊಳ್ಳೋದು.
ಸಿಪ್ಪಿ ಸಕಟ ತೊಗೊಂಡಿರಿ ನೀವು. ಹ್ಞೂ ಹ್ಞೂ ಇಷ್ಟ ಸಾಕು.
ಇಷ್ಟು ಸಾಕು, ಇಷ್ಟು ಸಾಕು. ಅಗದಿ ನಾಲ್ಕಂದ್ರೆ ನಾಲ್ಕು, ನಾಕೇಶ್ವರಿ ಅಂತೇವೆ ನಾವಿಲ್ಲಿ, ನೀವು ಮರಾಠ ಮಗ್ಗಂತೀರಿ.
ಹ್ಞೂ ಹಾಂ, ಮರಾಠ ಮೊಗ್ಗು. ಹೌದು, ಸಾಕು.
ಇದು ಇಷ್ಟಾದ್ರೆ ಸಾಕು. 8 ಲವಂಗ.
ಓಕೆ. ಹ್ಞೂ
ಲವಂಗನೂ ಸ್ವಲ್ಪ ಹಂಗೆ ಬೆಚ್ಚಗೆ ಮಾಡ್ಕೊಳ್ಳೋದು.
ಹ್ಞೂ ಓಕೆ,
ಇಷ್ಟು ಬೆಚ್ಚಗಾದ್ರೆ ಸಾಕು.
ಸಾಕು. ಹ್ಞೂ ಹ್ಞೂ ಹ್ಞೂ
ಅಗದಿ ಒಂದು ಸ್ಪೂನ್ ಆಗೋಷ್ಟು ಮಸಾಲೆ ಒಳಗೆ ಹಿಂಗೆ ಹಾಕ್ಕೊಳ್ಳೋದು.
ಹ್ಞೂ ಹಿಂಗೆ. ಹ್ಞೂ
ನಾ ಮತ್ತೆ ಒಗ್ಗರಣೆಗೂ ಹಿಂಗೆ ಹಾಕ್ತೇನೆ.
Okay okay.
ಈ ಮಸಾಲೆ ಒಳಗೂ ಒಂದು ಸ್ವಲ್ಪ ಹಿಂಗೆ ಬೇಕು.
ಹೋ ಹೋ ಹೋ. ಹ್ಞೂ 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 ಇದು ಭಾಳ ಲೈಟ್ ಬಿಸಿ ಮಾಡ್ಕೋಬೇಕಲ್ಲ ಹಿಂಗಿದೆ.
ಇಷ್ಟಾದ್ರೆ ಆಯಿತು. ಹೌದು ಹೌದು, ಗ್ಯಾಸ್ ಆಫ್ ಮಾಡಿದ್ರೂ ನಡೀತೈತಿ.
ಹ್ಞೂ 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 ಹ್ಞೂ.
ಇಷ್ಟು ಬೆಚ್ಚಗೆ ಮಾಡಿಕೊಂಡು ಆಮೇಲೆ ಈ ಹಿಂಗೆ ಇದಕ್ಕೆ ಹತ್ತೈತೆ ಹೌದಿಲ್ಲ, ಇದನ್ನೇನು ಮಾಡೋದು, ನಾವು ಹೆಂಗಾರ ಒಣ ಕೊಬ್ಬರಿ ಹಾಕೊಳ್ಳೋರಿದ್ದೇವೆ ಅನ್ನೋಣ.
ಹೌದು. ಹ್ಞೂ. ಓಕೆ.
ಒಣ ಕೊಬ್ಬರಿನೂ ಒಂದು ಜರ ಬೆಚ್ಚಗೆ ಮಾಡ್ಕೊಳಕ್ಕೆ ಆಕೈತಿ.
ಅದು. ಹ್ಞೂ ಹ್ಞೂ.
ಅದ್ರ ಜೋಡಿ ಹಾಕೊಳ್ಳೋದು. ಗ್ಯಾಸ್ ಆಫ್ ಮಾಡೇನ ನಾನು, ಯಾಕಂದ್ರೆ ಒಣ ಕೊಬ್ಬರಿಗೆ ಏನು ಗ್ಯಾಸ್ ಬೇಕಾಗಲ್ಲ.
ಹಾಂ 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 ಹಾಂ. ಓಕೆ. ಇದನ್ನೆಲ್ಲ ಲಕ್ಷ್ಯದಾಗ ಇಟ್ಕೊಳಕ್ಕೆ ಬೇಕು.
ಹಾಂ, ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋದಷ್ಟೆ.
ಹ್ಞೂ
ಇದಕ್ಕಿಂತ ಮೊದಲು ನಾ ಏನು ಮಾಡ್ತೀನಿ, ನಾವೊಂದು ಇದು ಏನಂತೀರಿ ನೀವು, ಜಾಜಿಕಾಯಿ, ಜಾಯಿಕಾಯಿ ಅಂತ, ಜಾಜಿಕಾಯಿ ಅದನ್ನು ಒಂದು ಸ್ವಲ್ಪ ತುರ್ಕೊಳ್ತೀನಿ ಸಾಕು.
ಹ್ಞೂ. ಹಾಂ. ಜಾಜಿಕಾಯಿ. ಹ್ಞೂ, ಜಾಯಿಕಾಯಿ ಅಂತಾರೆ, ಜಾಜಿಕಾಯಿ ಅಂತಾರೆ. ಹ್ಞೂ. ಲೈಟ್ ಫ್ಲೇವರಿಗಷ್ಟೆ.
ಫ್ಲೇವರ್ಗಷ್ಟೆ ಆಯಿತಾ ನೋಡಿ, ಇಷ್ಟ ತಗೊಂಡೆ.
ಹ್ಞೂ. ಓಕೆ ಓಕೆ
ಇದ್ರೊಳಗೆ ಹಾಕ್ಕೊಳ್ಳೋಣ.
ಓಕೆ. ಹ್ಞೂ.
ಒಂದು ಸ್ವಲ್ಪ ಗಸಗಸೆ ಬೆಚ್ಚಗೆ ಮಾಡ್ಕೊಳ್ಳೋಣ.
ಓಕೆ.
ಸ್ವಲ್ಪ ಇಷ್ಟು ಬೆಚ್ಚಗೆ ಒಂದೆರಡು ನಿಮಿಷ. ಈಗ ಮಸಾಲೆ ಎಲ್ಲ ಆರೈತ, ಚಂದಕ್ಕೆ ತಣ್ಣಗಾದ್ಮೇಲೆ ಇದನ್ನು ಮಿಕ್ಸರ್ಗೆ ಹಾಕ್ಕೊಳ್ಳೋದು. ಈಗ ಇದಕ್ಕೆ ನಾನು ಅಚ್ಚ ಖಾರದ ಪುಡಿ, ಬ್ಯಾಡಗಿ ಖಾರ, ಅದನ್ನ 2 ಚಮಚ.
ಅಚ್ಚ ಖಾರದ ಪುಡಿ. ಹ್ಞೂ ಹ್ಞೂ. 2 ಸ್ಪೂನ್.
ಈ ಮಸಾಲೆಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಇದ್ರೊಳಗೆ ಹಾಕ್ಕೊಂಡಿರ್ತೀನಿ.
ಹ್ಞೂ ಹ್ಞೂ
ಇದನ್ನೀಗ ನುಣ್ಣಗೆ ಮಿಕ್ಸಿ ಮಾಡ್ಕೊಂಡು ಬರೋಣ. ಸ್ವಲ್ಪ ಎಳ್ಳೆಲ್ಲ ಹಿಂಗೆ ಕಾಣಿಸ್ತಿರ್ತೈತಿ ನೋಡಿ, ಇಷ್ಟು ತರಿ ತರಿಯಾಗಿ ಹಿಂಗಿದ್ರೆ ಸಾಕು.
ಹ್ಞೂ ಹ್ಞೂ. ತರಿ ತರಿ ಇರಬೇಕು. ಓಕೆ.
ಈಗ ರನ್ ಮಾಡ್ಕೊಂಡಿರೋಂಥ ಮಸಾಲೆನ 2 ಭಾಗ ಮಾಡ್ಕೊಂಡೀನಿ.
ಹ್ಞೂ ಹ್ಞೂ
ಒಂದು ಭಾಗ ನಾವೇನು ಮಾಡೋದು, ಈ ಬದ್ನಿಕಾಯಿ ಐತ್ಲ, ಬದ್ನಿಕಾಯಿ ಒಳಗೆ ತುಂಬೋಕ್ಬೇಕು.
ಹ್ಞೂ ಹ್ಞೂ ಹ್ಞೂ. ಓಕೆ.
ನಾ ಈ ಥರ ಎಣ್ಗಾಯಿಗೆ ಹೆಂಗೆ ಕಟ್ ಮಾಡ್ಕೊತೀವಿಲ್ಲ ಹಂಗೆ ಕಟ್ ಮಾಡ್ಕೊಂಡೇನೆ.
ಹ್ಞೂ. ಓಕೆ.
ಇದ್ರೊಳಗೆ ಸಾವಕಾಶಾಗಿ ಹಿಂಗೆ ಮಸಾಲಿನ, ಡ್ರೈ ಮಸಾಲಿನ ತುಂಬೋದು.
ಹ್ಞೂ. ಓಕೆ. ಸ್ವಲ್ಪ ಜಾಸ್ತಿ ಜಾಸ್ತಿನೇ ತುಂಬಬೇಕಲ್ಲ?
ಹಾಂ, ನಡೀತೈತಿ.
ಹ್ಞೂ
ಭಾಳ ಅಂತಂದಲ್ಲ, ನಾವೇನು ಎಣ್ಗಾಯಿ ತುಂಬ್ದಂಗೆ ಏನು ತುಂಬೋದು ಬೇಡ.
ಹ್ಞೂ. ಹಾಂ ಹಾಂ
ಬದ್ನಿಕಾಯಿ ಮಸಾಲ ಹಿಡಿಬೇಕು ನಮ್ಗೆ, ನಣ ಅಷ್ಟ ತುಂಬೋದು.
ಹಾಂ. ಓಕೆ ಓಕೆ.
ಈಗ ಎಲ್ಲ ಬದ್ನಿಕಾಯಿಗೂ ಹಂಗೆ ತುಂಬಿಕೊಂಡು ಸ್ವಲ್ಪ ತುಂಬಿದ್ರೆ ಸಾಕು.
ತುಂಬಿಕೊಡು. ಸಾಕು. ಇದನ್ನು ಸ್ವಲ್ಪ ಹೊತ್ತು ಹಂಗೆ ಬಿಡಬೇಕೇನು?
ಹಂಗೆ ಬಿಡಬೇಕು, ಮ್ಯಾರಿನೇಟ್ ಆಗ್ತದದು.
ಹ್ಞೂ. ಎಷ್ಟೊತ್ತು ಬಿಡಬೇಕು?
ಎಷ್ಟು ಒಂದು 10 ನಿಮಿಷ ಬಿಟ್ಟರೆ ಸಾಕು. vangibath ಹೆಂಗೆ ಮಾಡೋದಂತ ನೋಡೋನು.
ಓಕೆ.
ನಾ ಒಂದು ಸ್ವಲ್ಪ ದೊಡ್ಡದ ಕುಕ್ಕರ್ ತೊಗೊಂಡೇನೆ, ಯಾಕಂದ್ರೆ ಕುದಿಯುವಾಗ ನಮ್ಮ ಕೈಗೆ ಸಿಡಿಬಾರ್ದದು.
ಹ್ಞೂ. ಓಕೆ.
ಅದಕ್ಕೆ ಅನ್ನೋಣ ಗ್ಯಾಸ್ ಜೋರ ಇಟ್ಕೊಂಡೀನಿ.
ಹ್ಞೂ ಹ್ಞೂ
ಮೊದಲಿಗೆ ಎಣ್ಣೆ ನಿಮಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ರಿ.
ಹ್ಞೂ
ನಾ ಒಂದಿಷ್ಟು 2 ಚಮಚದಷ್ಟು, 2 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡೇನಿ.
ಹ್ಞೂ. ಓಕೆ. ಹ್ಞೂ
ಒಂದು ಸ್ವಲ್ಪ ಎಣ್ಣೆ ಕಾಯೋಣ, ಅದಕ್ಕೆ ನಾನು ಹಿಂಗೆ ಹಾಕ್ಕೊತೀನಿ.
ಹ್ಞೂ ಹ್ಞೂ. ಎಷ್ಟು ಹಾಕೋತಿ ಹಿಂಗೆ?
ಹಿಂಗೆ ಒಂದೆರಡು ಚಿಟ್ಕಿ ಹಿಂಗೆ ಹಾಕ್ಕೊಂಡು ಅದ್ರ ಮೇಲೆ ಕರಿಬೇವಿನ ಸೊಪ್ಪು.
ಹ್ಞೂ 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 ಹ್ಞೂ
ಕರಿಬೇವಿನ ಸೊಪ್ಪು ಎಷ್ಟು ಇರ್ತೈತಲ್ಲ, ಭಾಳ ಇದ್ದಷ್ಟು ರುಚಿ ಇರ್ತೈತಿ.
ಹ್ಞೂ. ಓಕೆ. ಹ್ಞೂ.
ಇದು ಪೂರಾನ ಹಾಕ್ಕೊಂತೀನಿ.
ಓಕೆ.
ಇಲ್ಲೆಷ್ಟು ಒಂದು ಅರ್ಧ ಹಿಡಿಯಷ್ಟು ಐತಲ್ಲ,
ಹಾಕ್ಕೊಂಡೇನಿ. ಒಂದು ಮುಷ್ಟಿಯಷ್ಟು ಹಾಕ್ಕೊಂಡೇನಿ.
ಓಕೆ.
ಹಾಂ, ಕರ್ಬೇವಿನ ಸೊಪ್ಪು ಹಾಕ್ತಿಲ್ಲ.
ಹ್ಞೂ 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 ಆಫ್ ಮಾಡಿ.
ಈಗ ನಾವು ಈ ಹಂತದಾಗ ಗ್ಯಾಸ್ ಆಫ್ ಮಾಡಿ ಇದರ ನಂತರ ಕಾಸಿಟ್ಕೊಂಡಿರುವಂಥ ನೀರು ನಿಧಾನವಾಗಿ ಹಾಕ್ಬೇಕು.
ಹಾಂ ಹಾಂ ನೀರು ಹ್ಞೂ
ನಾನು ಬೆಳಗಾವಿ ಬಾಸ್ಮತಿ ತೊಗೊಂಡೇನಿ, ಅದು ಒಂದಕ್ಕೆ 2ರಷ್ಟು ನೀರು ಹಿಡಿತೈತಿ.
ಹ್ಞೂ ಹ್ಞೂ
ಅನ್ನಣ್ಣ 4 ಗ್ಲಾಸ್ ಅಕ್ಕಿ ತೊಗೊಂಡಿದ್ನ, ಅದಕ್ಕೆ ನಾ 8 ಗ್ಲಾಸ್ ನೀರು ಹಾಕೀನಿ.
ಓಕೆ. ಒಂದಕ್ಕೆರಡು ಮತ್ತು ಆನ್ ಮಾಡ್ಕೊಳ್ಳೋದು.
ನೀವು ಗ್ಯಾಸ್ ಈಗ ಚಾಲೂ ಮಾಡಿಕೊಡ್ರಿ.
ಹ್ಞೂ ಹ್ಞೂ
ಈಗ ನಾವೇನು ಉಳ್ದಿದ್ದ ಮಸಾಲ ಇತ್ತಿಲ್ಲ ನಮ್ಮದು, ಅದನ್ನು ಸ್ವಲ್ಪ ಹಾಕೋಣ.
ಹ್ಞೂ ಹ್ಞೂ ಸ್ವಲ್ಪ.
ಭಾಳ ಹಾಕೋದು ಬೇಡ, ಏಕ್ದಮ್ ತಳ ಹಿಡಿತತಿ ಅನ್ನ ಆಗುವಾಗ.
ಹಾಂ. ಹ್ಞೂ ಹ್ಞೂ
ಸ್ವಲ್ಪ ಹಾಕೋಣ, ಸ್ವಲ್ಪ ನಂತರ ಹಾಕೋಣಂತ.
ಹ್ಞೂ ಈಗ ಎಷ್ಟು ಒಂದು 2-3 ಸ್ಪೂನ್ ಹಾಕ್ಕೊಂಡು ಅಂದಾಜು.
ಹಾಕ್ಕೊಂಡೇನಿ.
ಹ್ಞೂ
ಹೌದು ಹೌದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ.
ಹ್ಞೂ
ನಾವೀಗಾಗಲೇ ಮಸಾಲೆ ಒಳಗೆ ಉಪ್ಪು ಹಾಕ್ಯವಿಲ್ಲ ಅನ್ನಣ, ನಾನಿಲ್ಲಿ 4 ಸ್ಪೂನ್ ಹಾಕ್ತೇನೆ.
ಹೌದು. ಹ್ಞೂ ಓಕೆ. ಸೊ ಒಂದು ಕಪ್ ಅಕ್ಕಿ ಲೆಕ್ಕಕ್ಕೆ 1 ಸ್ಪೂನು.
1 ಸ್ಪೂನು. ಮತ್ತು ಮಸಾಲಕ್ಕೆ 1 ಸ್ಪೂನ್ ಹಾಕ್ಕೊಂಡೇನಿ, ಸಾಕು, ಭಾಳ ಉಪ್ಪು ಹಾಕೋದಿಲ್ಲ.
ಹ್ಞೂ ಓಕೆ.
ಕುದಿಯಾಕತ್ತೈತಿಲ್ಲ ಚಂದಂಗೆ ಮಸಾಲ.
ಹೌದು ಹೌದು ಹೌದು.
ಈಗ ಇದ್ರೊಳಗೆ ಅಕ್ಕಿ.
ಹ್ಞೂ ಬಾಸುಮತಿ ಅಕ್ಕಿ ಇದನ್ನು ಚೆನ್ನಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೆ ಮೊದಲ.
ಹೌದು ಹೌದು ಹೌದು, ಇದು ಬೆಳಗಾವಿ ಬಾಸ್ಮತಿ ಅಕ್ಕಿ.
ಓಕೆ. ಓ ಹೋ ಹೋ.
ಇದ್ರದ್ದು ಗ್ರೇನ್ಸ್ ಇದು ಬ್ಯಾರೆನೇ ಇರ್ತೈತಿ ನೋಡಿಲ್ಲಿ, ಹೌದಿಲ್ಲ?
ಹ್ಞೂ ಹ್ಞೂ ಓಕೆ. ಹೌದು ಹೌದು ಹೌದು
ಇದ್ರಾಗ ಮಾಡಿದ್ರೆ ಇದು vangibath ಟೇಸ್ಟಿ ಆಗ್ತೈತಿ.
ಹೌದಾ? ಹಾಂ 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 ಹಾಂ. ಹ್ಞೂ ಮಾಡ್ಬೋದು.
ಬೇರೆ ಬಾಸುಮತಿನೂ ಯೂಸ್ ಮಾಡ್ಬೋದು, ಅದ್ರಾಗೇನಿಲ್ಲ.
ಹ್ಞೂ
ಆದ್ರೆ ಬೆಳಗಾವಿ ಬಾಸುಮತಿದಾಗ ಅದ್ರದ್ದೊಂದು ಟೇಸ್ಟ್ ಬೇರೆ.
ಆಮೇಲೆ ಹ್ಞೂ ನಾರ್ಮಲ್ ಅಕ್ಕಿಲೇನೂ ಮಾಡ್ಬೋದಲ್ಲ? ಹ್ಞೂ ಹಾಂ ಹಾಂ ಹಾಂ.
ಮಾಡ್ಬೋದಲ್ಲ, ಸೋನಾ ಮಸೂರಿಲೇನು ಮಾಡ್ಬೋದು. ಈಗ ಅಕ್ಕಿನ ನಾವು ಕುದಿಯೋಕೆ ಬಿಡೋಣ.
ಹ್ಞೂ ಓಕೆ
ಅಕ್ಕಿ ಒಂದು ಸ್ವಲ್ಪ ಅರ್ಧ ಬಾಯ್ಲ್ ಆಗಬೇಕು ಅಷ್ಟೆ, ಭಾಳ ಬಾಯ್ಲ್ ಆಗೋದಿಲ್ಲ.
ಓಕೆ ಓಕೆ. ಹ್ಞೂ
ಹುಣಸಿ ಹುಳಿನ ಸ್ವಲ್ಪ ಹುಳಿ ಹಾಕ್ಕೊತೀನಿ. ಇದನ್ನು ಒಂದು 10 ನಿಮಿಷ ಕುದಿಯೋಕೆ ಬಿಡಬೇಕು.
ಓಕೆ. ಏನು ಮೀಡಿಯಮ್ ಫ್ಲೇಮ್ ಇಟ್ಟು ಈಗ?
ಹೌದೌದು, ಬೆಳಗಾವಿ ಬಾಸುಮತಿ ಲಘು ಕುದೀತಾವೆ. ಹಿಂಗೆ ನಡ್ಬರ್ಕ್ ಒಂದು ಜರ ಕೈಯಾಡೋದು ಬೇಕು, ತಳ ಅದು ಹಿಡಿಬಾರ್ದಲ್ಲ.
ಹ್ಞೂ ಹ್ಞೂ ಓಕೆ.
ಮಸಾಲೆ ಒಳಗೆ ಒಣ ಕೊಬ್ಬರಿ, ಎಳ್ಳು ಎಲ್ಲ ಇರ್ತೈತಿಲ್ಲ ಅನ್ನಣ, ಒಂದು ಸ್ವಲ್ಪ ಕುದಿಯುವಾಗ ಕೈಯಾಡಕ್ಕೆ ಬೇಕು.
ಹ್ಞೂ ಹೌದು. ಹ್ಞೂ
ಮೊದ್ಲಿಗೆ ಏನು ಕುದೀತಿರ್ತೈತಿ ಅವಾಗನ ಸ್ವಲ್ಪ ಕೈಯಾಡ್ಕೋಬೇಕು, ಆಮೇಲೆ ಕೈಯಾಡ್ಕೊಳಕ್ಕೆ ಆಸ್ಪದ ಇರಲ್ಲ, ಅದು ಮುರಿದು ಹೋಗ್ತೈತಿ ಅನ್ನಣ.
ಹ್ಞೂ ಓಕೆ. ಬೆಂದ ಮೇಲೆ ಕೈ ಆಡ್ಕೊಳಕ್ಕೆ ಸ್ವಲ್ಪ ಕಷ್ಟ ಆಕೈತಿ. ಹಾಂ. ಓಕೆ. ಹ್ಞೂ
ಈಗ ನೋಡಿದು ಎಷ್ಟು ಚಂದ ಕುದಿಯಾಕತ್ತೈತಿ ನೋಡು.
ಓಕೆ. ಅರೇ ವಾ.
ಹಾಂ, ಇದು ಒಂದು ಇನ್ನೊಂದು 5 ನಿಮಿಷ ಇದು ಕುದೀತಿಲ್ಲೋ, ನೀರು ಇರುವಾಗಲೇ ನಾವು ಇದಕ್ಕೆ ಬದನೆಕಾಯಿ ಹಾಕೋಬೇಕು.
ಹ್ಞೂ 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 ಓಕೆ.
ಈಗ ನೋಡ, ಹೆಂಗೆ ಅಕ್ಕಿ ಸ್ವಲ್ಪ ಅರ್ಧ ಕುದ್ದವು, ಹೌದಿಲ್ಲ?
ಹ್ಞೂ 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 ಹೌದು.
ಹಾಂ, ಪೂರಾ ಕುದಿಯೋದು ಬೇಡ.
ಹ್ಞೂ ಹ್ಞೂ
ಈಗ ನಾವು ಗ್ಯಾಸ್ ಉರಿನ ಸ್ವಲ್ಪ ಸಿಮ್ಗೆ ಇಟ್ಕೋಬೇಕು.
ಹ್ಞೂ ಓಕೆ.
ಈಗ ಒಂದೊಂದಾಗಿ ಬದ್ನಿಕಾಯಿ ಇಟ್ಟು ಅದನ್ನು ಸಾವಕಾಶ ಒಳಗೆ ದುಕ್ಕಿಸ್ಬೇಕು, ಪುಷ್ ಮಾಡಬೇಕು.
ಹ್ಞೂ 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 ಓಕೆ.
ಕುದ್ದಂಗೆಲ್ಲ ಬದ್ನಿಕಾಯಿ ಹಗುರಿರ್ತಾವಿಲ್ಲ, ಮ್ಯಾಲೆ ತೇಲ್ತವವು.
ಹ್ಞೂ ಹ್ಞೂ
ಸಾವಕಾಶ ಅಕ್ಕಿ ಒಳಗೆ ಒಂದೊಂದಾಗಿ.
ಹ್ಞೂ
ಈಗ ಉರಿ ನಾನು ಏಕ್ದಮ್ ಸಿಮ್ ಇಟ್ಟೆನ.
ಓಕೆ.
ನೀವು ಬೇಕಿದ್ರೆ ಒಂದು ಸ್ವಲ್ಪ ಮೀಡಿಯಮ್ಗೀಗ ಇಟ್ಕೋಬೋದು.
ಹ್ಞೂ ಹ್ಞೂ ಓಕೆ.
ಬದನೆಕಾಯಿ ಇಟ್ಟಾದಮೇಲೆ ಒಂದು ಸ್ವಲ್ಪ ಮೀಡಿಯಮ್ಗೆ ಇಟ್ಕೊಳ್ರಿ.
ಹ್ಞೂ ಹ್ಞೂ
ಇದು ಕುದಿ ಬರುವಾಗ ಇವು ಮೇಲೆ ತೇಲ್ತವು.
ಹ್ಞೂ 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 ಓಕೆ.
ಅನ್ನ ನಾವು ನಿಧಾನಕ್ಕೆ ಅಕ್ಕಿ ಒಳಗೆ ಹಿಂಗೆ ಪುಷ್ ಮಾಡ್ಬೇಕು, ದುಕ್ಕಿಸ್ಬೇಕು.
ಹ್ಞೂ ಹ್ಞೂ ಸೊ ಹಿಂಗೆ ಮೇಲೆ ಬಂದ್ರೂ ಪರವಾಗಿಲ್ಲ, ಅಡ್ಡಿ ಇಲ್ಲಲ್ಲ?
ಹಾಂ, ಏನು ಅಡ್ಡಿ ಇಲ್ಲ, ಅಬೆಗೆ ಬೇಂದ್ಕೊಂತವು,
ಹಾಂ ಹಾಂ, ಒಳಗೆ ಹೋಗ್ಬೇಕಂತೇನಿಲ್ಲ.
ಹಾಗೇನಿಲ್ಲ. ಕುಕ್ಕರ್ ಕ್ಯಾಪ್ ಹಾಕ್ಕೊಳ್ಳೋಣ.
ಹ್ಞೂ
ಹಾಕಿ ಒಂದು 5 ನಿಮಿಷ, ಸಿಟ್ಟಿ ಏನು ಹಾಕೋದು ಬೇಡ, 5 ನಿಮಿಷ ಹಂಗೆ ಒಳಗೆ ಅದು ಬಾಯ್ಲ್ ಆಗ್ತೈತಿ.
ಎಸ್. ಹ್ಞೂ ಬೇಡ. ಓಕೆ.
ಈಗ ನೋಡ, ಸಿಮ್ ಇಟ್ಟಿದ್ವಿಲ್ಲ ನಾವು, ಅಂದ್ರೂ ಇದು ಒಳಗೆ ಚಂದ ಕುದ್ದೈತಿ ಈಗ.
ಹೌದು. ಹ್ಞೂ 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 ಹ್ಞೂ
ಹಾಂ, ಈಗಿದು ಸ್ಟೀಮ್ ಬರ್ತೈತಿಲ್ಲ, ಹಾಂ ಬರಾಕತ್ತೈತಿ ನೋಡು.
ಉಗಿ ಬರ್ಲತ್ತೈತ್ಲ.
ಈಗೇನು ಮಾಡೋದು ನಾವು, ಸಾವಕಾಶಾಗಿ ಈ ಕ್ಯಾಪ್, ಕುಕ್ಕರ್ ಕ್ಯಾಪ್ನ ನಿಧಾನಕ್ಕೆ ತೆಗಿಯೋದ, ಇಲ್ಲಾರ ಕುದೀತಿರ್ತೈತಿಲ್ಲ ನೋಡಿ.
ಹ್ಞೂ ಹ್ಞೂ ಓಕೆ. ಹಾಂ ಹೌದು.
ಈಗ ಹೆಂಗಾಗೈತಿ, ಅನ್ನನೂ ಬೆಂದೈತಿ,
ಹಾಂ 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 ಹಾಂ. ಬದ್ನಿಕಾಯಿ ಕಲರು ಚೇಂಜ್ ಆಗ್ಯಾವಲ್ಲ.
ಚೇಂಜ್ ಆಗ್ಯಾವ ನೋಡ್ರಿ, ಹೌದಿಲ್ಲ?
ಹ್ಞೂ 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 ಹ್ಞೂ
ಈಗ ಸಾವಕಾಶ ರೈಸ್ ಆತು, ಇದು ಆತು, ನಿಧಾನಕ್ಕೆ ಮಾಡ್ಕೋಬೇಕಾ. ಅಕ್ಕಿ ಒಡಿಬಾರ್ದು.
ಓಕೆ.
ಒಂದು ಸ್ವಲ್ಪ ಏನು ಮಸಾಲೆ ನಮ್ಮ ಕಡೆ ಉಳ್ದಿತ್ತು, ಹೌದಿಲ್ಲ?
ಹಾಂ ಹೌದು.
ಅದನ್ನ ಈ ಹಂತದೊಳಗೆ ನಾನು ಹಾಕ್ತೀನಿ.
ಹಾಂ ಅಷ್ಟು ಹಾಕಿದೆ.
ಎಲ್ಲ ಪೂರ ಹಾಕಿದ್ ನೋಡು.
ಹ್ಞೂ
ಇವಾಗ ನಿಧಾನಕ್ಕೆ ಸ್ವಲ್ಪಾಗಿ ಬದ್ನಿಕಾಯಿ ಒಳಗೆ ದುಕ್ಕಿಸ್ಕೊಂತ ರೈಸ್ ಮ್ಯಾಲೆ ತೊಗೋಬೇಕು.
ಹ್ಞೂ ಹ್ಞೂ ಹ್ಞೂ
ಬದ್ನಿಕಾಯಿ ಒಳಗೆ ಸರ್ಸೋದು, ರೈಸ್ನ ನಿಧಾನಕ್ಕೆ ಮ್ಯಾಲೆ ತಗೊಳ್ಳೋದು.
ಹ್ಞೂ ಹ್ಞೂ ಈಗ ಬದ್ನಿಕಾಯಿ ಮಾತು ಕೇಳ್ತಾವ ನೋಡಿ ಶಾರದಕ್ಕ.
ಹೌದು, ಬೆಂದವಲ್ಲ, ಇನ್ನು ಒಳಗೆ ಶ್ರಿಂಕ್ ಆಗ್ತಾವೆ.
ಬೆಂದಾವಲ್ಲ? ಹ್ಞೂ ಹ್ಞೂ ಆಮೇಲೆ ಈ ಅಕ್ಕಿ ಅಗಳು ಹೊಡಿಲಾರ್ದಂಗೂ ನಾವು ಕಾಳಜಿ ವಹಿಸಾಕ್ಬೇಕೀಗ.
ಹೌದು ಹೌದು ಹೌದು.
ಹ್ಞೂ ಹ್ಞೂ ಮಿಕ್ಸ್ ಆಗಬೇಕು, ಭಾಳ ಮುಖ್ಯ ಅದು.
ಆಮೇಲೆ ಮಸಾಲಾನೂ ಎಲ್ಲ ಕಡೆ ಮಿಕ್ಸ್ ಆಗಬೇಕು. ಈಗೇನು ಮಾಡೋಣ, ಸಿಮ್ಮಿಟ್ಟು ಈಗ ಮತ್ತೆ ಕುಕ್ಕರ್ ಬಾಯಿ ಹಾಕಿ ಮುಚ್ಚಿಟ್ಬಿಡಿ.
ಹ್ಞೂ ಹ್ಞೂ ಮುಚ್ಚೋದು.
ಈಗ ಮತ್ತಿದು ಎಷ್ಟೊತ್ತು ಬೇಯಕ್ಕೆ ಬೇಕು?
5 ನಿಮಿಷ.
5 ನಿಮಿಷ ಅಂದ್ರೆ ಮತ್ತೆ ಇಲ್ಲಿ ಉಗಿ ಬರೋ ಮಟ್ಟ ನಾವು ಕಾಯಬೇಕು.
ಹೌದು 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 ಹೌದು, ಸ್ಟೀಮ್ ಬರೋವರೆಗೂ ಕಾಯೋಣ.
ಕಾಯಬೇಕು. ಒಟ್ಟ ಸೀಟಿ ಹಾಕಂಗಿಲ್ಲ?
ಹಾಕೋದಿಲ್ಲ ಹಾಕೋದಿಲ್ಲ.
ಓಕೆ.
ಈಗ ಇದನ್ನು ಸಿಮ್ಮಿಗಿಟ್ಟು 10 ನಿಮಿಷ ಬಿಟ್ಟೇನಿ.
ಹೌದು.
ಆಮೇಲೆ ಈಗೇನು ಮಾಡೋಣ, ಗ್ಯಾಸ್ನ ಕಂಪ್ಲೀಟ್ ಬಂದ್ ಮಾಡಿ ಒಂದು 5 ನಿಮಿಷ ಹಂಗೆ ಒಳಗೆ ಉಮ್ಗೊಳಕ್ಕೆ ಬಿಡೋಣ.
ಹ್ಞೂ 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 ಓಕೆ.
ಹಾಂ,
ಅಳ್ಳಬೇಕೀಗ ರೈಸ್.
ಹೌದು ಹೌದು.
ಹ್ಞೂ.
ಈಗ 5 ನಿಮಿಷ ಆಗೈತೆ.
ಓಕೆ.
ಈಗ ಕುಕ್ಕರ್ ತೆಗಿಯೋಣ.
ಹ್ಞೂ. ಓಕೆ.
ನೋಡಿ, ರೈಸ್ ಚೆಂದಾಗಿ ಉಮ್ಗೊಂಡೈತಿ ಅನ್ನೋಣ.
ವಾಹ್, ಹ್ಞೂ
ಈಗ ಇದು ಆಪ್ಷನಲ್ ತುಪ್ಪ.
ಹ್ಞೂ ಹ್ಞೂ ಹ್ಞೂ
ಹಾಂ, ಯಾವುದು ರೈಸಿಗೆ ನಾವು ಒಂದು ಸ್ವಲ್ಪ ತುಪ್ಪ ಹಾಕ್ತೇನೆ ಮೇಲೆ.
ಹ್ಞೂ ಹ್ಞೂ
ತುಪ್ಪ ಹಾಕಿದ್ರೆ ಅದ್ರ ಟೇಸ್ಟ್ ಚಲೋ ಅನಿಸ್ತೈತಿ.
ಚಲೋ ಅನ್ನಿಸ್ತೈತೆ.
ಯಾವುದು ಮಸಾಲ ರೈಸ್ ಇರಲಿ.
ಹ್ಞೂ
ಸಣ್ಣಗೆ ಹೆಚ್ಚಿಟ್ಕೊಂಡಿದ್ವಿಲ್ಲಿ ಕೊತ್ತಂಬರಿ, ಅದನ್ನು ಮೇಲೆ ಚಂದಕ್ಕೆ ಹಾಕೋಣ.
ಹ್ಞೂ. ಓಕೆ.
ಈಗ ಸರ್ವ್ ಮಾಡೋಕೆ ರೆಡಿ ಐತೆ ನೋಡಪ್ಪ. ತಗೊಳಪ್ಪ, ಬೆಳಗಾವಿ ಸ್ಟೈಲ್ vangibath ತಯಾರಾಗೈತಿ.
ಹ್ಞೂ ಹ್ಞೂ. ಓಕೆ.
ತಿಂದು ಹೆಂಗಾಗೈತೆ ಅಂತ ಹೇಳ.
ಹ್ಞೂ ಹ್ಞೂ ಹ್ಞೂ.
ಈ ವಾಂಗಿಬಾತ್ನ ಮಜ್ಜಿಗೆ ಜೋಡಿನ ತಿನ್ನಾಕ್ಬೇಕು.
ಓಹೋ ಹೋ ಹೋ. ಹ್ಞೂ. ಓಕೆ, thank you ಶಾರದಕ್ಕ. ನೋಡಿದ್ರಲ್ಲ ಈ ಒಂದು ಸಂಚಿಕೆ ಒಳಗೆ ಶಾರದಕ್ಕ ಹೆಂಗೆ ಬೆಳಗಾವಿ ಶೈಲಿಯ ವಾಂಗಿಬಾತನ್ನು ಮಾಡೋದು ಅಂತ ತೋರಿಸ್ಕೊಟ್ರು. ಮತ್ತು ಇದ್ರ ಜೋಡಿ ಮಜ್ಜಿಗೆ ಇದಕ್ಕೆ ಕಾಂಬಿನೇಷನ್ ಅಂತ. ಹೆಂಗೆ ಹಿಂದೆ ಅಣ್ಣವ್ರ ಸಿನಿಮಾದಾಗ ನರಸಿಂಹರಾಜ್ ಅವರ ಹಾಸ್ಯ ಇರ್ತಿತ್ತಲ್ಲ, ಹಂಗೆ ಈ ವಾಂಗಿಬಾತ್ ಜೋಡಿ ಈ ಮಜ್ಜಿಗೆ ಇದ್ರೆ ಭಾಳ ಚಲೋ ಇರ್ತೈತೆ ಅಂತ ಹೇಳ್ತಾರೆ. ಈಗ ಬೇರೆ ಮಳೆ ಹಂಗೆ ಬರ್ಲಿರ್ತತಿ, ಅದ್ರ ಜೊತೆ ಹಿಂಗೆ ಬಿಸಿ ಬಿಸಿ ವಾಂಗಿಬಾತ್ ಸಿಕ್ಬಿಟ್ರೆ ಚಲೋ ಹೊತ್ನಂಗೆ ತಿನ್ಬೋದು. ಏನಂತೀರಿ? ಬರ್ರಿ ಈಗ ವಾಂಗಿಬಾತ್ ತಿಂದು ಇದ್ರ ರುಚಿ ಹೆಂಗಾಗೈತೆ ಅಂತ ಹೇಳ್ತೀನಿ. ಮೊದಲು ಬರೀ ರೈಸ್ ತಿನ್ನೋಣ ಮತ್ತು ಹೆಂಗೆ ಬಂದೈತಿ ಈ ಒಂದು ವಾಂಗಿಬಾತ್ ಅಂತ ತಮಗೆ ತಿಳಿಸ್ತೇನೆ. ಬೆಳಗಾವಿ ಬಾಸುಮತಿ ರೈಸ್ ತಿನ್ನೋದೇ ಒಂದು ಮಜಾ. ಅದರೊಳಗೂ ಈ ವಾಂಗಿಬಾತಿನ ಮಸಾಲೆ ಜೋಡಿ ಇದು ಬೆಂದು ಅದ್ಭುತವಾದಂಥ ಒಂದು ಫ್ಲೇವರ್ ಕೊಡ್ಲಿಕ್ಕತೈತಿ. ಈಗ ಈ ಬದ್ನಿಕಾಯಿ ಹೆಂಗೆ ಬಂದೈತೆ ಅಂತ ನೋಡೋಣ. ನಡುಬರಕ ಮಸಾಲೆ ಇರ್ತೈತ್ರಿ, ಆ ಮಸಾಲೆನೂ ನಾವು ಆಹಾ ಭಾಳ ಬಿಸಿ ಐತಿ ಇದು. ಸ್ವಲ್ಪ ಮಸಾಲೆ ಹಂಗೆ ಒಂದು ಬದ್ನಿಕಾಯಿನ ಮುರ್ಕೊಂಡು ಸ್ವಲ್ಪ ಒಂದು ತುಂಡು ಹಂಗೆ ರೈಸ್ ಜೋಡಿ ಕಲಿಸ್ಕೊಂಡು ತಿಂದು ನೋಡೋಣ ಹೆಂಗಿರ್ತೈತೆ ರುಚಿ ಅಂತ ಹೇಳ್ತೇನೆ ತಮಗೆ.
ಬದ್ನಿಕಾಯಿನೂ ಹದವಾಗಿ ಚಲೋತ್ನಂಗೆ ಬಂದೈತಿ. ಹಂಗೆ ಆ ಮಸಾಲೆ ಏನೈತ್ರಲ್ಲ, ಮಸಾಲೆ ಜೋಡಿ ಅಂತೂ ಈ ರೈಸ್ ಭಾಳ ಚಲೋ ಅನ್ಸ್ಲಿತೈತಿ. ಹ್ಞೂ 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 ಏಕ್ದಮ್ ನಂಬರ್ 1 ಅಂತ ಹೇಳ್ತಾರಲ್ಲ, ಅಷ್ಟು ಚಲೋ ಬಂದೈತಿ ನೋಡ್ರಿ. ಮಜ್ಜಿಗೆನೂ ಅಷ್ಟ ಹಿಂಗೆ ತಿನ್ಕೋತ ತಿನ್ಕೋತ ಸ್ವಲ್ಪ ಮಜ್ಜಿಗೆ ಇದ್ರ ಜೊತೆಗೆ ಬೆರೆಸ್ಕೊಂಡು ತಿನ್ಬೋದು, ಹಂಗೆ ಕುಡಿಯೋಕ್ಕೂ ಭಾಳ ಚಲೋ ಇರ್ತೈತಿ. ವೀಕ್ಷಕರ ನೋಡಿದ್ರಲ್ಲ ಈ ಒಂದು ಸಂಚಿಕೆ ಒಳಗೆ ಅಮ್ಮನ ಕೈ ರುಚಿ ಅನ್ನುವಂತಹ ಸಂಚಿಕೆ ಇದು. ಇದ್ರೊಳಗೆ ಶಾರದಕ್ಕ ಬೆಳಗಾವಿ ಶೈಲಿಯ ವಾಂಗಿಬಾತನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದಾರೆ. ಇದೇ ರೀತಿ ನಮ್ಮ ಮುಂದಿನ ಸಂಚಿಕೆಗಳೊಳಗೂ ಕೂಡ ನಿಮಗೆ ಇದೇ ರೀತಿಯ ನಮ್ಮ ಪಾರಂಪರಿಕ ಶೈಲಿಯ ವಿಶಿಷ್ಟವಾದಂತಹ ಅಡುಗೆಗಳನ್ನು ನಾವು ನಿಮಗೆ ನಿರಂತರವಾಗಿ ಪರಿಚಯಿಸ್ತಾ ಹೋಗ್ತೇವೆ. ದಯವಿಟ್ಟು ನೀವು ವಿಶಿಷ್ಟ ರುಚಿ ವಾಹಿನಿಯನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ, ನಮ್ಮನ್ನು ಬೆಂಬಲಿಸ್ರಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತೇನೆ ರೀ.